ಸರ್, ಒಂದು ಬೆಂಕಿ ಅವಘಡ ಆಗಿದೆ, ಹೇಗಾಯಿತು, ಎಷ್ಟೊತ್ತಲ್ಲಿ?
ಸಂಬಂಧಪಟ್ಟ ಕಿಚನ್ ಸಿಕ್ಸ್ ಅಂತಕ್ಕಂಥ ಲಾಡ್ಜ್ನಲ್ಲಿ ಮೂರನೇ ರೂಮ್ನಲ್ಲಿ, ಮೂರನೇ ಫ್ಲೋರ್ನಲ್ಲಿ ಇರ್ತಕ್ಕಂಥ ರೂಮ್ನಲ್ಲಿ ಬೆಂಕಿ ಕಾಣಿಸ್ಕೊಂಡಿದೆ.
ಲೋಗೋ ಸ್ವಲ್ಪ ಮೇಲೆ.
ಆ ರೂಮ್ನಲ್ಲಿ ಇಬ್ರು, ಒಬ್ಬ ಹುಡುಗ ಹುಡುಗಿ ಇದ್ರು. ಹುಡುಗ ಗದಗ್ ಮೂಲದವನು ರಮೇಶ್ ಅಂತ ಕಂಡು ಬಂದಿದೆ. ಹುಡುಗಿ ಇನ್ನೂ ಪತ್ತೆ ಆಗಿಲ್ಲ. ಬೆಂಕಿ ಕಾಣಿಸ್ಕೊಂಡಿದೆ. ಇಬ್ರು ಕೂಡ ಆ ರೂಮ್ನಲ್ಲೇ ಸತ್ತೋಗಿದ್ದಾರೆ, ಪ್ರಾಣ ಹೋಗಿದೆ. ಬಟ್ ಬೆಂಕಿ ಹೇಗೆ ಕಾಣಿಸ್ಕೊಂಡಿದೆ, ಯಾವ ಮೂಲದಿಂದ ಬಂತು ಅಂತ ಇನ್ನೂ ಕೂಡ ತನಿಖೆಯಲ್ಲಿದೆ. ಎಫ್ ಎಸ್ ಎಲ್ ಅವ್ರನ್ನ ಸ್ಪಾಟಿಗೆ ಬರಕ್ಕೆ ಹೇಳಿದ್ವಿ, ತನಿಖೆ ನಡೀತಾ ಇದೆ.
ಸರ್, ಎಷ್ಟೊತ್ತಲ್ಲಿ ಬೆಂಕಿ ಕಾಣಿಸ್ಕೊಳ್ತು? ಆ ರೂಮಿಂದ ಕಾಣಿಸ್ಕೊಳ್ತಾ ಇಲ್ಲ ಬೇರೆ ಕಡೆ ಏನಾರು ರೂಮ್ಗೆ ಹೋಗ್ತದಾ?
ಆ, ಈಗ ನಮಗೆ ಮೇಲ್ನೋಟಕ್ಕೆ ಅದೇ ರೂಮಿಂದನೇ ಬೆಂಕಿ ಕಾಣಿಸ್ಕೊಂಡಿದೆ ಅಂತ ಮೇಲ್ನೋಟಕ್ಕೆ ಕಂಡು ಬಂದಿದೆ. ತನಿಖೆ ನಡೀತಾ ಇದೆ.
ಆತ್ಮಹತ್ಯೆ ಆ್ಯಂಗಲ್ ಏನಾದ್ರು ಕಾಣಿಸ್ತಾ?
ಇಲ್ಲ, ಆ ಥರದ್ದು ಇದುವರೆಗೂ ಏನು ಕಂಡು ಬಂದಿಲ್ಲ. ಎಫ್ ಎಸ್ ಎಲ್ ಪರೀಕ್ಷೆ ಆದ ನಂತರ ಬೆಂಕಿ ಯಾವ್ದ್ರ ಬೆಂಕಿ, ವಿದ್ಯುತ್ ಮೂಲದ ಬೆಂಕಿನೋ ಬೇರೆ ಯಾವ್ದ್ರ ಬೆಂಕಿ ಅಂತ ಅನ್ನೋದನ್ನ ನಮಗೆ ಕನ್ಫರ್ಮೇಶನ್ ಆಗುತ್ತೆ.
ಸರ್, ಅವ್ರು ಲಾಡ್ಜಿಗೆ ಯಾವಾಗ ಬಂದಿದ್ರು, ಏನು ಅಂತ ಮಾಹಿತಿ ಗೊತ್ತಾ?
ಇವತ್ತು ಮಧ್ಯಾಹ್ನ ಒಂದು ಮೂರು ಗಂಟೆಲಿ ಬಂದಿದ್ರು ಅಂತ ತಿಳಿದು ಬಂದಿದೆ.
ಬೇರೆ ಯಾರು ಇದ್ರ ಸರ್ ಆ ಲಾಡ್ಜಲ್ಲಿ ಅವರು ಅವರಿಬ್ಬರು ಬಿಟ್ಟರೆ?
ಒಟ್ಟು ಆರು ರೂಮ್ಗಳಿದೆ. ಆರು ರೂಮಲ್ಲಿ ಆರು ರೂಮ್ ಮಾತ್ರ ಇತ್ತು. ಬೇರೆ ಯಾವ ರೂಮಲ್ಲೂ ಯಾರೂ ಇರಲಿಲ್ಲ.
ಆ ರೂಮಲ್ಲಿ ಇಬ್ಬರು ಬಿಟ್ಟು ಬೇರೆ ಯಾರು?
ಬೇರೆ ಯಾವ ಐದು ರೂಮಲ್ಲೂ ಯಾರೂ ಇರಲಿಲ್ಲ. ಮತ್ತೆ ಐದು ರೂಮಿಗಳಿಗೂ ಬೆಂಕಿ ಅಕ್ಕಪಕ್ಕದ ರೂಮಿಗೆ ಸ್ಪ್ರೆಡ್ ಔಟ್ ಆಗಿದೆ. ಮತ್ತೆ ಯಾವುದೇ ಅವಘಡ.
ಸರ್, ಆ ರೂಮಲ್ಲಿ ಇಬ್ಬರೇ ಇದ್ರಾ, ಬೇರೆ ಯಾರು ಇದ್ರಾ?
ಆ ರೂಮಲ್ಲಿ ಇದ್ರೆ ಇಬ್ಬರೇ ಇದ್ರು ಅಂತ ಕಂಡು ಬಂದಿದೆ.
Thank you.